ಅಹಿತಕರ ಘಟನೆಗಳಿಗೆ ಆಸ್ಪದ ನೀಡದಂತೆ ಶಾಂತಿಯುತವಾಗಿ ಬಕ್ರೀದ್ ಹಬ್ಬವನ್ನು ಆಚರಣೆ ಮಾಡಬೇಕು ಎಂದು ಪಿಎಸ್‌ಐ ಪ್ರವೀಣ ಗೇರಬಾಳ ಹೇಳಿದರು. ಕೊಲ್ಹಾರ ಪಟ್ಟಣದ ಪೊಲೀಸ್ ಠಾಣೆಯಲ್ಲಿ ಹಮ್ಮಿಕೊಂಡಿದ್ದ ಬಕ್ರೀದ್ ಶಾಂತಿ ಸಭೆಯ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ಬಕ್ರೀದ್ ಹಬ್ಬವನ್ನು ಶಾಂತಿ ಮತ್ತು ಸೌಹಾರ್ದತೆಯಿಂದ ಆಚರಣೆ ಮಾಡಬೇಕು. ಸರ್ಕಾರ ಕೆಲ ನಿಯಮಾವಳಿಗಳನ್ನು ವಿಧಿಸಿದ್ದು, ಅವುಗಳನ್ನು ಕಡ್ಡಾಯವಾಗಿ ಪಾಲನೆ ಮಾಡಬೇಕು ಎಂದು ಈ ಸಂದರ್ಭದಲ್ಲಿ ಅವರು ಹೇಳಿದರು. ಸಂದರ್ಭದಲ್ಲಿ ವೃತ್ತ ನಿರೀಕ್ಷಕ ಅಶೋಕ್ ಚವ್ಹಾಣ್, ಪಟ್ಟಣ ಪಂಚಾಯತ್ ಸದಸ್ಯರಾದ CS Gidabol, Kaushik Girgami, Mubarak Chaudhary ಸಹಿತ ಅನೇಕರು ಉಪಸ್ಥಿತರಿದ್ದರು. ಬ್ಯೂರೋ ರಿಪೋರ್ಟ್ ಲಾಲ್ ಸಾಬ್ ಸವಾರ್ಗಳು ಜೊತೆ ಮಶಾಕ್ ಬಳಗಾರ್, Kannada Dhwani news, Vijayapura.
ಈಗ ಪ್ರತಿ ವರ್ಷದಂತೆ ಈ ವರ್ಷ ಈ ಬಕ್ರೀದ್ ಹಬ್ಬವನ್ನು ಆಚರಿಸ್ತೀರಿ ಅಂತ ಹೇಳಿ ಅನ್ಕೊಂಡಿದ್ದೀನಿ. ಆಮೇಲೆ ಹಳೆ ಇತಿಹಾಸದ ಲೆಕ್ಕದ ಪ್ರಕಾರ ಇಲ್ಲೇ ಕಮ್ಯೂಲ್ ಇದೆ. ಕಮ್ಯೂಲ್ ಇಲ್ಲಿದ್ದು ಸುಮಾರು 2012ರಿಂದ ಇಲ್ಲಿ ಕೆಲಸ ಮಾಡಿದ್ದೀನಿ. ಅಲ್ಲಿಂದ ಇಲ್ಲಿವರೆಗೂ ಅಂತ ನಮ್ದು ಯಾವುದೋ ಅಂಥದ್ದೇನು ಕಂಡು ಬಂದಿಲ್ಲ. ಯಾರೋ ಒಬ್ಬರು ಹುಡುಗರು ಏನೋ ಉಪದ್ಯಾಪ್ತನ ಮಾಡಿದ್ದಕ್ಕೆ ಅದನ್ನು ಇಡೀ ಸಮಾಜಕ್ಕೇ ಕೆಟ್ಟ ಹೆಸರು ಬರುವಂಥ ಸನ್ನಿವೇಶಗಳು ಬಂದು ಆಗಿದ್ದಾವೆ, ಇಲ್ಲ ಅಂತ ಹೇಳಲ್ಲ. ಆಮೇಲೆ ಹೆಚ್ಚು ಕಡಿಮೆ ಹಿಂದೂ ಮುಸ್ಲಿಮನ್ನ ಜಗಳ ರಾಜಕೀಯ ಜನ, ನಾವು ಯಾರೂ ಅಲ್ಲ. ರಾಜಕೀಯವರು ತಮ್ಮ ತಮ್ಮ ಫಾಯ್ದೆಗೋಸ್ಕರ, ತಮ್ಮ ತಮ್ಮ ವೋಟ್ ಬ್ಯಾಂಕ್ಗೋಸ್ಕರ ಮಾಡ್ಕೊಂಡಿರ್ತಾರೆ, ಇಲ್ಲ ಅಂತ ಹೇಳೋದಿಲ್ಲ. ಅದು ಅವ್ರ ಕರ್ತವ್ಯ. ಅವ್ರು ತಾವು ಅವ್ನು ಗೆಲ್ಬೇಕಾಗಿರ್ತೈತಿ, ಮಾಡ್ಬೇಕಾಗೈತಿ. ಅವ್ರು ಏನು ಸ್ಟ್ರಾಟಜಿ ಇರ್ತದೆ ಅವ್ರು ಮಾಡಿರ್ತಾರೆ. ಅದು ನಾವು ಇಲ್ಲಿ ಜಾಸ್ತಿ ಮಾತಾಡೋದು ಬೇಡ. ನಾವೇನು ಹೇಳೋದು ಅಂತಂದ್ರೆ, ಈ ನಮ್ಮ ಊರಾಗ, ಎಲ್ಲಾರು ಊರಾಗ, ನಮ್ಮ ನಮ್ಮ ಊರಾಗ ಜಗಳ ಹಚ್ಕೊಂಡು ಮಾಡ್ಕೊಂಡು ಒಬ್ರಿಗೊಬ್ರು ವಶ ಮಾಡ್ಕೊಂಡು, ಯಾಕಂದ್ರೆ ಒತ್ತೊಂಟ್ರ ಮಧ್ಯದಲ್ಲಿ ಒಬ್ಬರೊಬ್ಬರು ಮುಖ ನೋಡ್ಬೇಕು. ಒಬ್ರು ಬಿಸ್ನೆಸ್ ಒಬ್ಬರ ಬಿಸ್ನೆಸ್ನಲ್ಲಿ ಇನ್ನೊಬ್ರು ನಾವು ಡಿಪೆಂಡ್ ಇದೀವಿ. ಏನು ನಾವೆಲ್ಲ ಯಾರು ಈ ಊರು ಬಿಟ್ಟು ಹೋಗೋಕ್ಕಾಗೋದಿಲ್ಲ, ಜಗಳ ಊರು ಬಿಟ್ಟು ಹೋಗೋಕ್ಕಾಗೋದಿಲ್ಲ, ಮಾಡೋಕ್ಕಾಗೋದಿಲ್ಲ. ನಾವು ಜಗಳಾಡಿದ್ರು ಇಲ್ಲೇ ಇರಬೇಕು, ಹುಟ್ಟಿದ್ರು ಇಲ್ಲೇ ಇರಬೇಕು, ಸಾಯಿದ್ರು ಇಲ್ಲೇ ಇರಬೇಕು. ಸೊ ಊರು ಬಿಟ್ಟಂತೂ ಹೋಗೋಕ್ಕಾಗೋದಿಲ್ಲ. ಸೊ ದಯವಿಟ್ಟು ಅಂಥವೇನಾರ ಸಮಸ್ಯೆಗಳು ನಿಮ್ಮ ಕಿವಿಗೆ ಕಣ್ಣಿಗೆ, ಕಿವಿಗೆ ಕೇಳಿದ್ದು ಕಣ್ಣಿಗೆ ಏನಾರು ಬಿತ್ತಪ್ಪ ಅಂತಂದ್ರೆ ದಯವಿಟ್ಟು ಕಾನೂನನ್ನು ನಿಮ್ಮ ಕೈಗೆ ತಗೊಳ್ಳದೆ ಏನೇ ವಿಷಯ ಇದ್ದರೂ ಠಾಣೆಗೆ ತೊಗೊಂಬರ್ರಿ.
ಇವತ್ತಿನ ಶಾಂತಿ ಸಭೆಗೆ ಆಗಮಿಸಿರ್ತಕ್ಕಂಥ ತಮ್ಮೆಲ್ಲರಿಗೂ ಮೊಟ್ಟ ಮೊದಲಿಗೆ ಸ್ವಾಗತವನ್ನು ಕೋರುತ್ತಾ, ಅದೇ ರೀತಿಯಾಗಿ ನಮ್ಮ ವೃತ್ತದ CPI ಸಾಹೇಬರಾಗಿರ್ತಕ್ಕಂಥ ಚವ್ಹಾಣ್ ಸರ್ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಶಾಂತಿ ಇದು ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ವೇದಿಕೆ ಮೇಲೆ ಹಾಜರಾಗಿರ್ತಕ್ಕಂಥ ನಮ್ಮ ಠಾಣೆ PSI ಸಾಹೇಬರು ಕೂಡ ಸ್ವಾಗತವನ್ನು ಕೋರುತ್ತಾ, ಅದೇ ಕೂಡ ಮಲ್ಲು ದೇಸಾಯಿ ಕೂಡ ಸ್ವಾಗತವನ್ನು ಕೋರುತ್ತಾ, ಅದೇ ರೀತಿ ಗಿಡ್ಡಪ್ಪಗಳವ್ರಿಗೂ ಸ್ವಾಗತ.
ಒಂದು ಊರು ನಮ್ದು. ಈಗ ಬಂದು ಒಂದು ವಾರ ಆಗೈತಿ. ನನಗೂ ಇನ್ನೂ ಪೂರ ಈ ಏರಿಯಾ ಬಗ್ಗೆ ಅಷ್ಟು ಇದು ಗೊತ್ತಿಲ್ಲ. ಇಲ್ಲಿ ಬಕ್ರೀದ್ಗೆ ಎಷ್ಟು ಜನ ಸೇರ್ತೀರಿ ನಿಮ್ಮ ಇದಕ್ಕೆ?
ಇಲ್ಲೇ ಇಡ್ತ 5,000 ಜನ.
5,000.
ಬಕ್ರೀದ್ ಹಬ್ಬ ಏನೈತಲ್ಲ, ಒಂದು ತ್ಯಾಗದ ಸಂಕೇತವಾಗಿ, ಶಾಂತಿ, ಸೌಹಾರ್ದತೆ ಮತ್ತು ತ್ಯಾಗದ ಸಂಕೇತವಾಗಿ ಆಚರಣೆ ಮಾಡ್ತಾರೆ. ಯಾರೂ ಯಾವುದೇ ಕಾರಣಕ್ಕೂ ಗದ್ದಲ ಅದನ್ನ ಏನೇ ಒಂದು ಗೊಂದಲಕ್ಕೆ ಕಾನೂನು ಕೈಗೆ ತೆಗೆದುಕೊಳ್ಳುವಂಥ ಯಾವುದೇ ಕೆಲಸನ ಯಾರೂ ಮಾಡಕ್ಕೆ ಹೋಗ್ಬೇಡ್ರಿ. ಏನೇ ನಿಮಗೆ ಸಮಸ್ಯೆಗಳಿದ್ವು ಅಂದ್ರೆ ಬಂದು ಸೀದಾ ಸ್ಟೇಷನ್ಗೆ ಬರ್ರಿ, ಅಥವಾ ನಮ್ಮ ಸಿಬ್ಬಂದಿಗಳು ಇರ್ತಾರೆ, ಅವ್ರಿಗೆ ಭೇಟಿಯಾರಿ. ಏನೇ ಇದ್ರು ನಿಮ್ಗೆ ಹೇಳ್ರಿ. ಯಾರೂ ಕಾನೂನು ಮೀರಿ ಇದು ಮಾಡಬೇಡ್ರಿ. ಎಲ್ಲ ಹಬ್ಬನ ಶಾಂತಿಯುತವಾಗಿ ಆಚರಣೆ ಮಾಡಿರಿ. ಅಂದಿಲ್ಲ ಸಾಹೇಬ್ರು ಮತ್ತೆ.
ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕಾನ್ ಅನ್ನ.